ಹಾಂ.
ಹಾಯ್ ಹಲೋ ನಮಸ್ಕಾರ Mysuru. ನೀವು ನೋಡ್ತಾ ಇದ್ದೀರಾ Mysuru V4 rider. So ಬೆಳಗ್ಗೆ 5 ಗಂಟೆಗೆ ಎದ್ದು ರೆಡಿಯಾಗಿ ಈಗ ಆಲೇ 1 ಅವರ್ ಆಯಿತು, 6 ಗಂಟೆ ಹೋಗಿದೆ ರೆಡಿ ಆಗಿಬಿಟ್ಟು. ಸೊ ನಮ್ಮ ಫ್ರೆಂಡ್ ಫೋನ್ ಮಾಡ್ದ.
ಹಲೋ ಬೈಚೆ ಬಾ.
ನನ್ನ ಫ್ರೆಂಡ್ಗೆ ಕಾಲ್ ಮಾಡಿ ಬಾ ಹೊರಗಡೆ ಅಂತ ಹೇಳ್ಬಿಟ್ಟು ಈಗ ಹೋಗ್ತಾ ಇದ್ದೀನಿ ಅವ್ರ ಮನೆ ಹತ್ರ. ಅವ್ರ ಮನೆ ಹತ್ರಕ್ಕೆ ಹೋಗ್ಬಿಟ್ಟು ಪಿಕ್ ಮಾಡಿಕೊಂಡು ಅವನು ಕರ್ಕೊಂಡು ಎಲ್ಲಿಗೆ ಹೋಗ್ತೀವಿ ಅಂತ ಮುಂದೆ ಹೇಳ್ತೀನಿ, ಬನ್ನಿ ಹಾಗೆ ಹೋಗೋಣ. ಅವ್ರ ಮನೆ ಹತ್ರ ಬಂದರೆ ಅವ್ನು ನೋಡ್ರೆ ಇನ್ನೂ ಬಂದಿಲ್ಲ, ಇನ್ನೂ ರೆಡಿ ಆಗಿಬಿಟ್ಟು ಎಲ್ಲವನ್ನೂ ಗೊತ್ತಿಲ್ಲ. ನಾನು ರೆಡಿ ಆಗಿದ್ದೀನಿ ಬಾ ಅಂತ ಅಂದ. ಇಲ್ಲಿ ನೋಡಿದ್ರೆ ಇನ್ನೂ ಬಂದಿಲ್ಲ, ಅಲ್ಲೇ ನೋಡ್ತಾ ಇದ್ದೀನಿ. ನೋಡೋಣ ಎಷ್ಟೊತ್ತು ಕಾಯಿಸ್ತಾನೆ ನೋಡೋದು.
ಹೆಚ್ಚು ಕಮ್ಮಿ 8 ತಿಂಗಳಾಯಿತು ಗಾಡಿ ತಗೊಂಡು. ನನ್ನ ಹಳೆ ಚಾನಲ್ ಇದ್ದವ್ರಿಗೆ ಗೊತ್ತಿರುತ್ತೆ ಗಾಡಿ ಬಗ್ಗೆ, ತಗೊಂಡಾಗ ಹೆಂಗಿತ್ತು ಏನು ಅಂತ. ನಂದು ಹಳೆ ಚಾನಲ್ ಇದ್ದಾಗ ಅದು ಡಿಲೀಟ್ ಆಗೋಯ್ತು. ಈಗ ಎಲ್ಲೋಯ್ತಾ ಇದ್ದೀವಿ ಅಂತ ನಾನು ಇನ್ಸ್ಟಾಗ್ರಾಮ್ ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ. ಅದು ನೀವೇ ನೋಡಿರಿ ಮುಂದಕ್ಕೆ ಬನ್ನಿ. ಎಲ್ಲೋದಪ್ಪ ಏನೂ ಬಂದಿಲ್ಲ ಇನ್ನೂ. ಶೃಂಗಾರ ರೆಡಿ ಆಯ್ತಾನೆ, ಎಲ್ಲ ನಿಂತು ಓಡಾಡ್ತಾವನೆ, ಏನೇನು ಅಂತ ಗೊತ್ತಿಲ್ಲ. ಬರ್ತಾ ಇದ್ದಾನ, ಬರ್ತಿರೋ ಒಂದು ಗೊತ್ತಿಲ್ಲಪ್ಪ. ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಯಿತು. ಹೆಂಗೆ ಬಿಟ್ರೆ ಹೆಂಗಾಯ್ತು ಹಂಗಾರಪ್ಪ. ಸ್ವಲ್ಪ ಬೆಂಡ್ ಮಾಡ್ಕೊಂಡು ಇಟ್ಕೋಬೇಕು. ಕೇಳ ಅರ್ಧ ಟ್ಯಾಂಕ್ ತೋರಿಸಲ್ಲಪ್ಪ ಅಲೈ. ಇದು 4300 ರೂಪಾಯಿ ಪೆಟ್ರೋಲ್.
Minutes later.
ಬಾ.
ಕೊನೆಗೂ 15 ನಿಮಿಷ ಕಾಯಿಸ್ತಾ ಈಗ ಬಂದವನೇ. ಸೊ ಹತ್ತಿಸ್ಕೊಂಡು ಹೋಗೋಣ ಬನ್ನಿ.
ಮಾಮೂಲಿ ಎತ್ತು. ಅಯ್ಯೋ,
ಈಗ ಹೊರಟು ಈಗ ಫುಲ್ ಟ್ಯಾಂಕ್ ಪೆಟ್ರೋಲ್ ಮಾಡಿಸ್ಬೇಕು. ನಿಯರ್ ಬೈ ಪೆಟ್ರೋಲ್ ಬಂಕ್ ಹತ್ರ ಬಂದು
ಫುಲ್ ಟ್ಯಾಂಕ್.
ಝೀರೋ ನೋಡಿ.
ಹ್ಞೂ ಹ್ಞೂ.
ಝೀರೋ.
Cash cash.
ನನ್ನ ಹತ್ರ ಚೇಂಜ್ ಇಲ್ಲ.
ಏನಾಗ್ತಿದೆ ಅಂತ ಗೊತ್ತಿಲ್ಲ. We have no idea.
ಈಗ ಗಾಡಿಗೆ ಫುಲ್ ಟ್ಯಾಂಕ್ ಆಯಿತು. ಸೊ ಎಲ್ಲಿಗಪ್ಪ ಹೋಯ್ತಾರೋದು ಅಂತ ಅಂದರೆ ಊಟಿ. ಊಟಿಲಿ ಕೊಡನಾಡು ವ್ಯೂ ಪಾಯಿಂಟ್ ಅಂತ ಇದೆ. ಸೊ ಅಲ್ಲಿಗೆ ಪಾಯಿಂಟ್ ಇರೋದು ಮೇಯ್ನು. ಸೊ ಅಲ್ಲಿಗೆ ಹೋಗ್ಬಿಟ್ಟು ಆ ಕಡೆಯಿಂದ ಬರ್ಬೇಕಾದ್ರೆ ಊಟಿನ ಕವರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ ನೋಡೋಣ ಎಷ್ಟು ಕವರ್ ಆಗುತ್ತೆ ಅಷ್ಟು ಕವರ್ ಮಾಡೋಣ. ಬೇಗ ಬೇಗ ಹೋಗಿ ಬೇಗ ಬೇಗ ಬರಬೇಕು. ಒನ್ ಡೇ ಟ್ರಿಪ್ ಇದು.
ನಿಮ್ಮ ಅಮ್ಮನ ಪಿಂಡ ಯಾವ ಮಗನಿಗೆ ಅರ್ಥವಾಗುತ್ತದು?
ಊಟಿ ಇನ್ನೇನು ರೀಚ್ ಆದೋ ಹತ್ತತ್ರ ಬಂದಿದ್ದೀವಿ. ಸೊ ಬನ್ನಿ, ರೋಡ್ ಮಾತ್ರ ಸಖತ್ತಾಗಿದೆ, ನೇಚರ್ ಎಂಜಾಯ್ ಮಾಡ್ಕೊಂಡು ಹೋಗೋಣ ಬನ್ನಿ.
ಕ್ಯಾಮ್ರಾ ರೆಕಾರ್ಡ್ ಆಯ್ತಾ ಇರ್ತದ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಭಾರಿ ಚಿಕ್ಕದಾಗೋಯ್ತು,
ಇವ ಯಾರೇ? ಇವನು ಯಾರ್ಯಾರು ಬರ್ತಾರೋ ಮರ.
ಭಾರಿ ದೊಡ್ಡದಾಗ್ಬಿಟ್ಟಿದೆ ಇದು ರೋಡು. ನೋಡಿ, ಆನೆ ಲದ್ದಿ ಇಟ್ಬಿಟ್ಟು ಹೋಗಿದೆ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಗಾಡಿ ಬೇರೆ ಏರ್ತಿಲ್ಲ. ಚಪ್ಪಲಿ ಎರಡನೇ ಗೇರಲ್ಲಿ ಎತ್ತಿಸ್ಬೇಕು.
ನಾನು ಹೇಳ್ದೆ ಅಲ್ಲ.
ಗಾಡಿ ಸ್ಲೋ ಆಗ್ಲಿ ಅಂದ್ಬಿಟ್ಟು ಹಂಪಾಕಿರೋದು ಬಿಟ್ಟೆವು.
ಬರೀ ಇಂಥದೆಯಾ.
Adventure ride 1250. ನಮಸ್ತೆ. ಏರ್ತಾ ಇದೀವಿ ಫ್ರೆಂಡ್ಸ್, ಏರ್ತಾ ಇದೀವಿ ಬೆಟ್ಟನ.
No comments, no comments.
5 minutes later.
So Ooty entry ಆಗ್ತಿದ್ದಂಗೆ ಇಲ್ಲೊಂದು ಕಾಫಿ ಕುಡಿಯೋಣ ಅಂದ್ಬಿಟ್ಟು ಕಾಫಿ ಇದ್ಕೆ ನಿಲ್ಲಿಸಿದ್ದು. ಆವಾಗ ಒಬ್ಬರು ನನ್ನ ಗಾಡಿ ನೋಡ್ಬಿಟ್ಟು ಒಂದು ಫೋಟೋ ತಗೋತೀನಿ ಅಂದ್ಬಿಟ್ಟು ನನ್ನ ಹೆಲ್ಮೆಟ್ ಇಸ್ಕೊಂಡು ಅವ್ರು ಹಾಕ್ಕೊಂಡು ಸೊ ಅವ್ರು ಮಾತಾಡ್ತಿದ್ದಾರೆ. ಸೊ ಇದು ನೋಡಿ.
ಬೇಡ, ಹತ್ತೋದ್ ಬರೋದ್ ಬೇಡ, ಇರು.
ಸ್ಟ್ಯಾಂಡ್ ಕಾಣ್ಬಾರ್ದಾ? ಹಿಡ್ಕೋಬೇಕಾ ಮಮ್ಮಿ?
ಇರು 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 ಇರು, ನಂಗೆ ಸ್ವಲ್ಪ ಟೆನ್ಷನ್ ಇದೆ, ಇರು. ಇಲ್ಲ, ಟೆನ್ಷನ್ ಆಗ್ತಾ ಇದೆ.
ಬೇಡ ಬೇಡ ಬೇಡ.
ಸ್ಟ್ಯಾಂಡ್ ಸ್ಟ್ಯಾಂಡ್ ಬೇಡ, ನಂಗೆ ಟೆನ್ಷನ್ ಆಗುತ್ತೆ. ಇಲ್ಲಿ ಕಾಲು ಅಟ್ಕದಿರೋ ಅಂತ ಜಾಗದಲ್ಲಿ ಇಕ್ಕಿದೆ, ಈ ಕಡೆ ಇಕ್ಕಿದ್ರೆ ಕರೆಕ್ಟ್ ಆಗಿ ಅಟಕ್ತಾ ಇತ್ತು.
ಇಲ್ಲ, ಹಂಗೆ ಕುತ್ಕೊಳ್ಳಿ. ಜಸ್ಟ್ ನಾನು ಹಂಗೆ ಸ್ವಲ್ಪ ಬೆಂಡ್ ಮಾಡ್ಕೋತೀನಿ, ಸ್ಟ್ಯಾಂಡ್ ಬರ್ದ ಥರ ಮಾಡ್ಕೋತೀನಿ.
ಸರಿ ತಗೋ.
ಕಾಲ್ ಮೇಲಿಡಬೇಕು.
ಇರು ಇರು ಇರು.
ಸೊ ಗಾಯ್ಸ್, ಅವ್ರಿಗೆ ಕಾಲಿಟಕ್ಸಿಲ್ಲ ಅಂದ್ಬಿಟ್ಟು ನಾರ್ಮಲಾಗೆ ಫೋಟೋ ತಗೊಂಡ್ರು. ಅಂದರೆ ನಾನೇ ತೆಗ್ದಿದ್ದು ಫೋಟೋನ. ಸೊ ಗಾಯ್ಸ್, ಗೋಪ್ರೋದು ಚಾರ್ಜರ್ ಖಾಲಿಯಾಗಿದೆ. ಸೊ ಆಮೇಲೆ ಮೆಮೊರೀಸು ಫುಲ್ ಆಗಿದೆ, ನಾನು ನೋಡ್ಕೊಂಡಿಲ್ಲ. ಸೊ ವಿಡಿಯೋ ಮಾಡಿದ್ದೆಲ್ಲ ಎಲ್ಲ ಡಿಲೀಟ್ ಆಗಿದೆ. ಸೊ ನೋಡಿ, ಇದೊಂದು ಮೊಬೈಲಲ್ಲಿ ಮಾಡ್ತೀನಿ ಇನ್ನು ಮುಂದೆ, ನೋಡಿ ಹೆಂಗೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.